ಮುಖದಲ್ಲಿ ತೇಜಸ್ಸು, ಮಗುವಿನಂಥ ಮುಗ್ಧ ನಗು, ಸರಳತೆಯ ತದ್ರೂಪಿ, ಸದೃಢ ಕಾಯ, ದಿಟ್ಟ ನಿಲುವು, ವಾಕ್ಚಾತುರ್ಯ, ಸಹನಾಮೂರ್ತಿ, ಚಿಂತಕ, ಶಿಕ್ಷಕ, ಯೋಜಕ, ಮಾರ್ಗದರ್ಶಕ, ಒಂದ ಎರಡ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಮಾತಿನಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಇವರು ಮಾಡದಿರುವ ಕಾರ್ಯಗಳಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಹೆಸರಾಂತ ಆಡಳಿತಗಾರರ ಪಟ್ಟಿಯಲ್ಲಿ ಇವರ ಹೆಸರೂ ಕೂಡ ಮುಂಚೂಣಿಯಲ್ಲಿ ಕಾಣಸಿಗುತ್ತದೆ. ಅವರೇ ಶ್ರೀಯುತ ಡಾಕ್ಟರ್ ಎನ್. ಶಿವಪ್ರಕಾಶ್. ಡಾಕ್ಟರ್ ನೀಲೇಶ್ವರ ಶಿವಪ್ರಕಾಶ್ ಅವರು 1964ರ ನವೆಂಬರ್ 3ರಂದು ಇಂದಿನ ಕೇರಳದ ಕಾಸರಗೋಡು ಸಮೀಪದ ನೀಲೇಶ್ವರದಲ್ಲಿ ಜನಿಸಿದರು. ತಂದೆಯವರು ಸಮಾಜದಲ್ಲಿ ಕೆಲ ಬದಲಾವಣೆಗಳನ್ನು ತರಲು ತಮ್ಮನ್ನು ಸಮಾಜಕ್ಕೆ ಅರ್ಪಿಸಿಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸುತ್ತಿದ್ದರು. ಅದರಿಂದ ಸ್ಫೂರ್ತಿಗೊಳಗಾದ ಶ್ರೀ ಶಿವಪ್ರಕಾಶ್ರವರು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಬಾಲ್ಯದಿಂದಲೇ ಕನ್ನಡ ಸಾಹಿತ್ಯದ ಪ್ರಭಾವಕ್ಕೊಳಗಾದ ಇವರು ಸಾಹಿತ್ಯದ ಆಸ್ವಾದಕ್ಕೆ ಮುಂದಾದರು. ಕನ್ನಡ ಇವರ ಅಭಿರುಚಿಯ ವಿಷಯವಾಯಿತು. ಅತ್ಯಂತ ಕುತೂಹಲದಿಂದ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿದರು. ನಂತರ 1985-86ರಲ್ಲಿ ಮಂಗಳೂರಿನ ಪ್ರತಿಷ್ಠಿತ ಕಾಲೇಜಾದ ಸೇಂಟ್ ಅಲೋಷಿಯಸ್ನಲ್ಲಿ ತಮ್ಮ ಪದವಿಯನ್ನು ಪಡೆದರು. ತದಾದ ನಂತರ ಓದಿನ ದಾಹವು ಇಮ್ಮಡಿಗೊಂಡಿತು. ಮುಂದೆ 1991-92ರಲ್ಲಿ ಬಾಂಬೆ ಯೂನಿವರ್ಸಿಟಿ ಮುಂಬೈಯಿಂದ MA ಪದವಿ ಮುಗಿಸಿ ಅದರಲ್ಲಿ ಚಿನ್ನದ ಪದಕ ತಮ್ಮ ಪಾಲಾಗಿಸಿಕೊಂಡರು. ಅದೇ ವರ್ಷ 1991-92ರ ಸಾಲಿನಲ್ಲಿ ಮಂಗಳೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ ಸರ್ಕಾರಿ ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ B.Ed ಪದವಿಯನ್ನು ಪೂರ್ಣಗೊಳಿಸಿ ಅದರಲ್ಲಿಯೂ ಮೊದಲ ರ್ಯಾಂಕ್ ಪಡೆಯುವ ಮೂಲಕ ಗೋಲ್ಡ್ ಮೆಡಲ್ಗೆ ಕೊರಳೊಡ್ಡಿದರು. 1993-94ನೇ ಸಾಲಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ MA in education ಪದವಿ ಪಡೆದು ಅದರಲ್ಲಿಯೂ ಮೂರನೇ ರ್ಯಾಂಕ್ ತಮ್ಮದಾಗಿಸಿಕೊಂಡರು. ತದಾದ ನಂತರ 2013-14ರಲ್ಲಿ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಿನಿಂದ MBA ಪದವಿಯನ್ನೂ ಪಡೆದರು. 2022ರಲ್ಲಿ ಕನ್ನಡದ ಮೊದಲ ವಿಶ್ವವಿದ್ಯಾಲಯವಾದ ಹಂಪಿಯಲ್ಲಿ ತಮ್ಮ PhD ಪದವಿಯನ್ನು ಪೂರ್ಣಗೊಳಿಸಿ ಗೌರವ ಡಾಕ್ಟರೇಟ್ ಗಳಿಸಿದರು. ಶ್ರೀಯುತರು 1986ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಶಿಕ್ಷಕರಾಗಿ ಆದಿಶಕ್ತಿ ಕನ್ನಡ ಅನುದಾನಿತ ಶಾಲೆ ಮಾಜಿವಾಡ ಠಾಣೆ ಮಹಾರಾಷ್ಟ್ರದಲ್ಲಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಅದಾದ ನಂತರ ಮಂಗಳೂರಿನ ಬದ್ರಿಯಾ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ 1993ರಲ್ಲಿ ಸೇವೆ ಸಲ್ಲಿಸಿದ ನಂತರ 1994ರಲ್ಲಿ ಮಂಗಳೂರಿನ ಪ್ರತಿಷ್ಠಿತ ಸೇಂಟ್ ಅಲೋಶಿಯಸ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದರು. ಶಿಕ್ಷಕ ವೃತ್ತಿಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಸರ್ಕಾರಿ ಪ್ರೌಢಶಾಲೆ ಶಿರ್ವಾಲು ಕಾರ್ಕಳದಲ್ಲಿ 1994ರಲ್ಲಿ ಕನ್ನಡ ಸಹಶಿಕ್ಷಕರಾಗಿ ನೇಮಕಗೊಂಡು ಸತತ 4 ವರ್ಷ ಪರಿಶ್ರಮಿಸಿ ಅಲ್ಲಿನ SSLC ಫಲಿತಾಂಶದಲ್ಲಿ ಪ್ರತಿ ವರ್ಷ 100% ಗಳಿಸಲು ಪ್ರಮುಖ ಪಾತ್ರ ವಹಿಸುತ್ತಾರೆ. ಚಿತ್ರಾಪುರ ಪ್ರೌಢಶಾಲೆಯಲ್ಲಿಯೂ 1999ರಲ್ಲಿ SSLCಯಲ್ಲಿ 100% ಫಲಿತಾಂಶ ತರುವ ಮೂಲಕ ಸಂಸ್ಥೆಯ ಹೆಗ್ಗಳಿಕೆಗೆ ಪಾತ್ರರಾಗುತ್ತಾರೆ. ಮೂಡುಶೆಡ್ಡೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1999ರಿಂದ 2005ರವರೆಗೆ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ SSLC ತೇರ್ಗಡೆಯ ಫಲಿತಾಂಶ 100% ಕಾಯ್ದುಕೊಳ್ಳುವಲ್ಲಿ ಯಶಸ್ವಿಯಾಗಿ ಮತ್ತು ಜಿಲ್ಲೆಯ ಅತ್ಯುತ್ತಮ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗುವಲ್ಲಿ ಶ್ರಮಿಸುತ್ತಾರೆ. 2005 ಆಗಸ್ಟ್ 8ರಂದು ಮುಂಬಡ್ತಿಯನ್ನು ಪಡೆದು ಮಂಗಳೂರು ಡಯಟ್ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ 2008ರವರೆಗೆ ಸೇವೆ ನಿರತರಾಗುತ್ತಾರೆ. 2009ರಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಜಿಲ್ಲಾ ಉಪಯೋಜನಾ ಸಂಯೋಜಕರಾಗಿ ಉಡುಪಿ ಜಿಲ್ಲೆಯಲ್ಲಿ ಮತ್ತು 2009 2014ರವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸುತ್ತಾರೆ. 2017ರಿಂದ 2019ರವರೆಗೆ ಬಂಟ್ವಾಳ ತಾಲೂಕಿನ BEO ಆಗಿ ಕಾರ್ಯನಿರ್ವಹಿಸಿದ ನಂತರ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಶಿಕ್ಷಕರ ತರಬೇತಿ ಅತ್ಯಗತ್ಯ ಎಂಬ ದೃಢ ಮನೋಭಾವ ಹೊಂದಿದ ಇವರು 2019ರಲ್ಲಿ ಮಂಗಳೂರಿನ ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಉಪನ್ಯಾಸಕರಾಗಿ 5 ವರ್ಷಗಳ ಕಾಲ ವಿದ್ಯಾರ್ಥಿಗಳ ಬದುಕಿನಲ್ಲಿ ಮಾರ್ಗದರ್ಶಕರಾಗಿ, ಶಿಕ್ಷಕರಾಗಿ, ಅಚ್ಚುಮೆಚ್ಚಿನ ವ್ಯಕ್ತಿತ್ವವಾಗಿ ಎಲ್ಲರ ಮನಮನಗಳಲ್ಲಿ ಛಾಪನ್ನು ಮೂಡಿಸುತ್ತಾರೆ. ಈ ಮೇರು ವ್ಯಕ್ತಿತ್ವಕ್ಕೆ ಸಂದ ಪ್ರಶಸ್ತಿಗಳು ಒಂದೆರಡಲ್ಲ. 2010ರಲ್ಲಿ ಅತ್ಯುತ್ತಮ ಉಪಯೋಜನಾ ಸಂಯೋಜಕ ಪ್ರಶಸ್ತಿಗೆ ಭಾಜನರಾಗುತ್ತಾರೆ. 2018ರಲ್ಲಿ ಸರ್ವೋತ್ತಮ ಸೇವಾ ಪುರಸ್ಕಾರ ತಮ್ಮ ಮುಡಿಗೇರಿಸಿಕೊಳ್ಳುತ್ತಾರೆ. 2018ರಲ್ಲಿ ಬೆಸ್ಟ್ BEO ಅವಾರ್ಡನ್ನು ತಮ್ಮ ಮುಡಿಗೇರಿಸಿಕೊಳ್ಳುತ್ತಾರೆ. ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗಿಂತಲೂ ಕಡಿಮೆ ಇರದಂತೆ, ಅವುಗಳ ಗುಣಮಟ್ಟದಲ್ಲಿಯೂ ಕೊರತೆ ಕಾಣದಂತೆ ಸರ್ಕಾರಿ ಶಾಲೆಯ ಮಕ್ಕಳ ಮೇಲೆ, ಶಿಕ್ಷಣದ ಗುಣಮಟ್ಟತೆಯ ಮೇಲೆ ಹಾಗೂ ಒಳಗೊಳ್ಳುವಿಕೆ ಶಿಕ್ಷಣದ ಮೇಲೆ ವಿಶೇಷ ಕಾಳಜಿಯನ್ನು ಹೊಂದಿದ್ದ ಇವರು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಹಲವಾರು ಯೋಜನೆಗಳನ್ನು ರೂಪಿಸುವಲ್ಲಿ ಮತ್ತು ಮಕ್ಕಳ ಕಲಿಕೆಯಲ್ಲಿ ಆನಂದದಾಯಕ ಕಲಿಕಾ ವಾತಾವರಣ ನಿರ್ಮಿಸುವ ನಿಟ್ಟಿನಲ್ಲಿ ವಿಶಿಷ್ಟ ದೃಷ್ಟಿಕೋನವನ್ನು ಹೊಂದಿರುವರು. ಸರಳ ಸಜ್ಜನಿಕೆಯ ಸುಗಮಕಾರರಾದ ಇವರು ದಿನಾಂಕ 30 ನವೆಂಬರ್ 2024ರಂದು ವಯೋನಿವೃತ್ತಿ ಹೊಂದುವರು. ಈ ಶ್ರೀಯುತರಿಗೆ ಆಡಂಬರದ ಸಂಭ್ರಮಗಳು ಇಷ್ಟವಿಲ್ಲದ ಕಾರಣ ಸರಳವಾದ ರೀತಿಯಲ್ಲಿ ಹಾಗೂ ಅವರ ಮಹದಾಸೆಯಂತೆ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳಲ್ಲಿ ಇಂಟರ್ನ್ಶಿಪ್ ಮತ್ತು ಬ್ಲಾಕ್ ಟೀಚಿಂಗ್ ಮಾಡುತ್ತಿರುವ ಪ್ರಶಿಕ್ಷಣಾರ್ಥಿಗಳು ಇವರಿಚ್ಛೆಯಂತೆ ಮಕ್ಕಳ ಕಲಿಕೆಗೆ ಪೂರಕವಾಗುವಂತೆ ಶಾಲೆಗೊಂದು ಶಿವನ ಕಲಿಕೋಪಕರಣ ಎಂಬ ಶೀರ್ಷಿಕೆಯಡಿ ಪ್ರತಿ ಶಾಲೆಗೆ ಒಂದು ಕಲಿಕೋಪಕರಣ ನೀಡುವ ಮೂಲಕ ವಿಶೇಷವಾಗಿ ಇವರ ವಯೋನಿವೃತ್ತಿ ದಿನವನ್ನು ಆಚರಿಸಿದರು. ಸಂಸ್ಥೆಯ ಪ್ರಾಂಶುಪಾಲರು ಸಕಲ ಶಿಕ್ಷಕ ಸಿಬ್ಬಂದಿ ವರ್ಗದವರು ಹಾಗೂ ಪ್ರಶಿಕ್ಷಣಾರ್ಥಿಗಳು ಸೇರಿದಂತೆ ಎಲ್ಲರೂ ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು.
ಕಾವಲಿಗ ಕಾವಲಿಗ ಕಂಬನಿಗೆ ಕಾವಲಿಗ, ಕಾವಲಿಗ ಕಾವಲಿಗ ನಂಬಿಕೆಗೆ ಕಾವಲಿಗ. ಕಾಳಜಿಯ ಸೂಜಿದಾರದಲ್ಲಿ ಒಡೆದ ಬದುಕ ಹೊಲಿಯೋ ಕಾರ್ಮಿಕ, ಮಾಯದಿರೋ ಮನದ ಗಾಯಕ್ಕೆ ಮಮತೆ ಮದ್ದು ಹಚ್ಚೋ ಸೇವಕ, ಅಂತ್ಯದ ವ್ಯಾಘ್ರನ ಕೈಲಿರೋ ಜೀವನ ಕ್ಷೇಮದಿ ಪೊರೆದವನು, ಹರಸಾಹಸಿ ಯಾರಿವನು?